ಆರ್ ಸಿ ಬಿ ಗೆಲುವಿನ ಸಂಭ್ರಮಾಚರಣೆ ದುರಂತಕ್ಕೆ ನ್ಯಾಯಾಂಗ ತನಿಖೆ ಅಗತ್ಯ: ಸೀಕಲ್ ರಾಮಚಂದ್ರಗೌಡ ಆಗ್ರಹ. ಐಪಿಎಲ್ ಟೂರ್ನಿಯಲ್ಲಿ ಆರ್ ಸಿ ಬಿ ತಂಡದ ಗೆಲುವಿನ ಬಳಿಕ ನಡೆದ ಸಂಭ್ರಮಾಚರಣೆಯಲ್ಲಿ ಸಂಭವಿಸಿದ ಕಾಲ್ತುಳಿತ ದುರಂತದ ಕುರಿತು ನ್ಯಾಯಾಂಗ ತನಿಖೆ ನಡೆಸಬೇಕೆಂದು ಶಿಡ್ಲಘಟ್ಟದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡರವರು ಒತ್ತಾಯಿಸಿದ್ದಾರೆ. ಈ ದುರಂತದಲ್ಲಿ ರಾಜ್ಯದ ಹನ್ನೊಂದು ಮಂದಿ ಮೃತಪಟ್ಟಿದ್ದು, ಚಿಂತಾಮಣಿ ತಾಲೂಕಿನ ಇಬ್ಬರು ಯುವಕರು ಅದರಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಮೃತ ಯುವಕರ ಮನೆಗಳಿಗೆ ಗುರುವಾರ ಭೇಟಿ ನೀಡಿದ ರಾಮಚಂದ್ರಗೌಡ ಅವರು ಕುಟುಂಬದವರಿಗೆ ಸಾಂತ್ವನ ಹೇಳಿ ಕೈಲಾದ ಆರ್ಥಿಕ ನೆರವನ್ನು ನೀಡಿದರು. ನಂತರ ಶಿಡ್ಲಘಟ್ಟದ ಬಿಜೆಪಿ ಸೇವಾಸೌಧ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ದುರಂತ ಗಂಭೀರ ದುರಂತವಾಗಿದ್ದು, ಇದಕ್ಕೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಅವರಿಗೆ ಪರಿಹಾರದ ಹೊಣೆಭಾರವೂ ವಹಿಸಬೇಕು ಎಂದು ಒತ್ತಾಯಿಸಿದರು. ಅಭಿಮಾನಿಗಳು ಸಂತೋಷದ ಸಂಭ್ರಮದಲ್ಲಿ ತೇಲುತ್ತಿದ್ದ ಸಂದರ್ಭದಲ್ಲಿ ಸರ್ಕಾರ ಹೆಚ್ಚು ಭದ್ರತೆ ಮತ್ತು ಮುಂಜಾಗ್ರತೆ ವಹಿಸಬೇಕಿತ್ತು. ಆದರೆ ಇಲ್ಲಿ ಸರ್ಕಾರದ ನಿರ್ಲಕ್ಷ್ಯವೂ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತಿದೆ. ಸರ್ಕಾರ, ಆರ್ ಸಿ ಬಿ ಸಂಸ್ಥೆ ಅಥವಾ ಯಾವುದೇ ಸಂಬಂಧಿತ ಇಲಾಖೆ ತಪ್ಪಾಗಿದ್ದರೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಮೃತರ ಕುಟುಂಬಗಳಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ತಪ್ಪಿತಸ್ಥ ಸಂಸ್ಥೆಯೇ ಒದಗಿಸಬೇಕೆಂದು ಅವರು ಆಗ್ರಹಿಸಿದರು. ಈ ವಿಷಯದಲ್ಲಿ ಯಾರೂ ರಾಜಕೀಯ ಮಾಡಬಾರದು, ಎಲ್ಲರೂ ಮೃತರ ಕುಟುಂಬಗಳಿಗೆ ಸಹಾಯಕ್ಕೆ ಬರಬೇಕು ಎಂದು ತಿಳಿಸಿದರು. ಚಿಂತಾಮಣಿ ತಾಲೂಕಿನಲ್ಲಿ ಮೃತರಾದ ಯುವಕರ ಮನೆಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ಕೈಲಾದ ಮಟ್ಟಿಗೆ ಆರ್ಥಿಕ ಸಹಾಯ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಸೀಕಲ್ ಆನಂದಗೌಡ, ಸಂಜೀವಪ್ಪ, ಪುರುಷೋತ್ತಮ, ತಲದುಮ್ಮನಹಳ್ಳಿ ಮಧು, ರಾಮಕೃಷ್ಣಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಾಡಂಗಿಲ್ಲ, ಯಾರು ರಾಜಕಾರಣ ಮಾತಾಡಂಗಿಲ್ಲ. ಇದ್ರ ಯಾರು ಜವಾಬ್ದಾರಿ ಇದೆಯೋ ಅವರು ಅದು ಜವಾಬ್ದಾರಿ ಹೊರಬೇಕು. ಪರಿಹಾರ ಮಾಡ್ತಕ್ಕಂಥದ್ದು, ಆ ಕುಟುಂಬಗಳಿಗೆ ನಷ್ಟ ಇರ್ತಕ್ಕಂಥದ್ದು ಕರೆದು ಅವರಿಗೆ ದೊಡ್ಡ ಮಟ್ಟಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದು ಅವ್ರ ಮಾನವೀಯತೆ ಆಗುತ್ತೆ. ಯಾವುದೇ ಪಕ್ಷ ಆಗಲಿ, ಯಾರೇ ವ್ಯಕ್ತಿ ಆಗಲಿ, ನ್ಯಾಯಾಂಗ ತನಿಖೆಯಲ್ಲಿ ಯಾರೇ ಆಗಲಿ, ಸಿದ್ದರಾಮಯ್ಯ ಆಗ್ತಾರೋ, ಇಲ್ಲ ಇಲಾಖೆಯವರು ಆಗ್ತಾರೋ, ಡಿ ಕೆ ಶಿವಕುಮಾರ್ ಆಗ್ತಾರೋ, ಹೋಮ್ ಮಿನಿಸ್ಟರ್ ಆಗ್ತಾರೋ, ಅಲ್ಲಿರ್ತಕ್ಕಂಥ R C R C B ಸಂಸ್ಥೆಯವ್ರು ಆಗ್ತಾರೋ, ಅಲ್ಲಿ ಯಾರು ಜವಾಬ್ದಾರಿ ಇತ್ತು ಅಂತ ಮಾಡ್ಬೇಕಂತಕ್ಕಂಥದ್ದನ್ನ, ಜವಾಬ್ದಾರಿ ಯಾರಿಗಿದೆ ಅಂತಕ್ಕಂಥದ್ದು ನಿರ್ಣಯ ಮಾಡ್ತಕ್ಕಂಥದ್ದು ನ್ಯಾಯಾಂಗ ತನಿಖೆ ಒಂದೇ. ಆ ತನಿಖೆಯಲ್ಲಿ ಯಾರು ಪ್ರೂವ್ ಆಗ್ತಾರೋ ಅವರು ಹೊಣೆ ಆಗ್ಬೇಕಾಗುತ್ತೆ, ಅವ್ರಿಗೆ ಶಿಕ್ಷೆ ಆಗ್ಬೇಕಾಗುತ್ತೆ, ಪರಿಹಾರ ಕೂಡ ಅವರಿಂದನೇ ಕೊಡಿಸ್ಬೇಕಾಗುತ್ತೆ. ಜವಾಬ್ದಾರಿ ವ್ಯವಸ್ಥೆ, ಆ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು ಎಷ್ಟೇ ಜನ ಬಂದಿರ್ತಕ್ಕಂಥದ್ದನ್ನು ವ್ಯವಸ್ಥೆ ಮಾಡಿದ್ರೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಇದು ಭದ್ರತಾ ಲೋಪ ಮಾಡಿರ್ತಕ್ಕಂಥ ಸಿಸ್ಟಮ್ಮು, ತಗೋಬೇಕಾದ ಮುಂಜಾಗ್ರತೆಗಳು ಏನು ತಗೋಬೇಕಾದ ತಗೊಂಡೇ ಇರ್ತಾ ಇರ್ತಕ್ಕಂಥ ನಿರ್ಧಾರಗಳಿಂದಾನೇ ಇದು ಆಗಿರ್ತಕ್ಕಂಥದ್ದು. ಇದರಲ್ಲಿ ಯಾರು ಮಾಡಬೇಕಾಗಿತ್ತು, ಯಾರು ಜವಾಬ್ದಾರಿ ತಗೊಂಡಿಲ್ಲ, ಅವರೇ ಹೊಣೆ ಆಗ್ತಾರೆ.
ಮಾನವೀಯತೆಯನ್ನು ನಾನು ಹೋದೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರು ಇಬ್ಬರಿದ್ರು ನಾವು ಹೋದೆ, ನಾವು ನೋಡಿದ್ವಿ. ಮಾನವೀಯತೆಯನ್ನು ನಾವು ಏನು ಮಾಡಬೇಕು ಅದು ಸಹಾಯ ಮಾಡಿ ಬಂದಿದ್ವಿ. ಆ ರೀತಿ ಬಿ ಜೆ ಪಿ ಪಕ್ಷನೇ ಅಲ್ಲ, ಪಕ್ಷಾತೀತವಾಗಿ ವೈಯಕ್ತಿಕವಾಗಿ ಯಾರು ಬೇಕಾದರೂ ಸಹಾಯ ಮಾಡ್ಬೋದು ಅವ್ರಿಗೆ. ನಮ್ಮ ಪಕ್ಷದಲ್ಲೂ ಮಾಡ್ಬೋದು, ವೈಯಕ್ತಿಕವಾಗಿ ಎಲ್ಲರೂ ಮಾಡ್ಬೋದು. ಜಾತಿ ಇಲ್ಲ ಇದಕ್ಕೆ. ಈ ಮಾನವೀಯತೆಯನ್ನು ನೋಡಿ ಮಾಡ್ತಕ್ಕಂಥದ್ದು ವಿಷಯ. ಹನ್ನೊಂದು ಜನ ಮಕ್ಕಳಿಗೆ ಅವತ್ತು ಅವ್ರ ತಾಯಿಂದ್ರ ಬಾಧೆ ನೋಡಿದ್ರೆ ಗೊತ್ತಾಗುತ್ತೆ. ನಾನು ನೋಡ್ಕೊಂಡ್ ಬಂದಿದ್ದೀನಿ. ಮಾನವೀಯತೆ ಇದ್ದರೆ ಎಲ್ಲರೂ ಮಾಡಬೇಕು, ಬರೀ ಪಕ್ಷದವರೇ ಅಲ್ಲ, ಸರ್ಕಾರನೇ ಅಲ್ಲ. ಸಮಸ್ಯೆ ಆಗಿರ್ತಕ್ಕಂಥದ್ದು ಸರ್ಕಾರದಿಂದಲೇ. ಸರ್ಕಾರ ಮಾಡಬೇಕಾಗಿರ್ತ ಜವಾಬ್ದಾರಿ ಅವರೇ ಜವಾಬ್ದಾರಿ ತಗೊಂಡು ವಿಧಾನಸೌಧ ಕರ್ತಿ ಕರೆದಿರ್ತಕ್ಕಂಥದ್ದು ಸರ್ಕಾರನೇ. ಅವರು ತಗೊಳ್ಬೇಕಾಗಿದ್ದ ಭದ್ರತಾ ವೈಫಲ್ಯಗಳು ಏನಾಗಿರ್ತಕ್ಕಂಥ ಒಂದು ತುರ್ತು ವ್ಯವಸ್ಥೆಯಲ್ಲಿ ಏನು ಮಾಡಿರ್ತಕ್ಕಂಥದ್ದೇ ಇವತ್ತು ಲೋಪ ಆಗಿರ್ತಕ್ಕಂಥದ್ದು.
ಸರ್
ಲೋಪದಿಂದ ಆಗಿರ್ತಕ್ಕಂಥ ಇದು ವ್ಯವಸ್ಥೆ.
ಸರ್ಕಾರ ಏನು ಕೊಡ್ಬೇಕು ಸರ್ ಅದನ್ನು?
ಪರಿಹಾರ ಕೊಡ್ತಕ್ಕಂಥದ್ದು ನ್ಯಾಯಾಂಗ ತನಿಖೆ ಆಗಿ ಯಾರು ನ್ಯಾಯಾಂಗದಲ್ಲಿ ಯಾರು ಅದನ್ನು ಜವಾಬ್ದಾರಿ ತಗೊತಾರೆ, ಯಾರು ತಪ್ಪು ಮಾಡಿರ್ತಕ್ಕಂಥದ್ದೇ, ಯಾರು ಕೊಡಬೇಕಾಗಿರ್ತಕ್ಕಂಥ ನ್ಯಾಯಾಂಗದಲ್ಲಿ ಆಗಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ಯಾಕಂದರೆ ಇವತ್ತು ನೀನಾ ನಾನಾ ಅಂತಕ್ಕಂಥದ್ದು ವಾದ ಆಗುತ್ತೆ, ನಾನಲ್ಲ ಅಂತ ಹೇಳ್ತಕ್ಕಂಥದ್ದು ನಡೀತದೆ. ಇದನ್ನು ತನಿಖೆಯಿಂದನೇ ಶೀಘ್ರ ಮುಗಿಸಿ ಕುಟುಂಬದವ್ರನ್ನ ಕರೆದು ಅವ್ರಿಗೆ ಮಾನವೀಯತೆಯಿಂದ ಅವರಿಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇರ್ತಕ್ಕಂಥದ್ದು ಸರ್ಕಾರ.
ಎಷ್ಟು?
ತರಾತುರಿಯಲ್ಲಿ ವ್ಯವಸ್ಥೆ ಇಲ್ಲದೇ ಮಾಡಿರ್ತಕ್ಕಂಥದ್ದು ಮೊದಲನೇದು ತಪ್ಪು. ಇಷ್ಟು ದೊಡ್ಡ ಮಟ್ಟಕ್ಕೆ ಇರ್ತಕ್ಕಂಥ ಒಂದು ಪಂದ್ಯಾವಳಿಯ ಸಂಭ್ರಮಾಚರಣೆ ಅಷ್ಟು ಜನ ಒಲವಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೇಫ್ಟಿ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ್ದು ಮತ್ತು ಇಲಾಖೆಗಳ ಜವಾಬ್ದಾರಿ. ಆ ಬೇಜವಾಬ್ದಾರಿ ಮಾಡಿ ಮಾಡಿರ್ತಕ್ಕಂಥದ್ದು ತಪ್ಪಿದೆ, ಮಾಡಬಾರ್ದಾಗಿತ್ತು. ಅವ್ರಿಗೂ ಗೊತ್ತಾಗಿತ್ತೋ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಒಳಗಡೆ ಹೋಗಾದ್ಮೇಲೆ ಆಚೆ ಏನು ನಡೆದಿದೆ ಅಂತ ಅವ್ರಿಗೆ ಇದು ಕ್ಷಣಗಳಲ್ಲಿ ಆಗಿರ್ತಕ್ಕಂಥ ಈ ಘಟನೆ. ಕಾಳು ತುಳಿತ ಹೆಂಗಂತ ಹೇಳಿದ್ರೆ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಆಗಿರ್ತಕ್ಕಂಥ ಈ ಘಟನೆ. ಈ ಘಟನೆ ಆಗಿರ್ತಕ್ಕಂಥದ್ದು ದುರ್ದೈವ. ಯಾರೇ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಏನಿದೆ ಅವ್ರಿಗೆ ಇದೊಂದು ಪರಿಹಾರ ಅವ್ರ ಕೈಯಲ್ಲೇ ಕೊಡಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಹದಿನೆಂಟು ವರ್ಷದಲ್ಲಿ ಆರ್ ಸಿ ಬಿ ತುಂಬ ಪ್ರಯತ್ನ ಮಾಡಿ ಈ ಬಾರಿ ಕಪ್ಪು ಗೆಲ್ತಾ ಇದೆ ಅಂತೇಳಿ ಗೆದ್ದಾದ ಮೇಲೆ ಏನು ಸಂಭ್ರಮಾಚರಣೆ ಮಾಡ್ತು, ಆ ಸಂಭ್ರಮ ಬಂದು ಬೆಂಗಳೂರಲ್ಲಿ ನಾವು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ದೀಪಾವಳಿಗಿನ ಅತಿ ಹೆಚ್ಚು ಪಟಾಕಿಯನ್ನು ಸಿಡಿಸಿ ಸಂಭ್ರಮ ಆಚರಣೆ ಮಾಡ್ತಕ್ಕಂಥ ಏನಿತ್ತು, ಅದೇ ಸಂಭ್ರಮ ಆಚರಣೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮರೆತು ಶೋಕಾಚರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು. ಆ ದುರಂತ ನಡೆದಿದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಭದ್ರತಾ ವೈಫಲ್ಯಗಳಲ್ಲಿ ಏನಿರ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡು ಮಾಡಬೇಕಾಗಿತ್ತು, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವರು ಕಾರಣಕರ್ತರು ಯಾರು ಅಂತ ಏನು ಈಗಾಗಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ, ಅದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಈ ಬೇಜವಾಬ್ದಾರಿಯಲ್ಲಿರ್ತಕ್ಕಂಥ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಯಾರು ಕುಟುಂಬಕ್ಕೆ ನಷ್ಟ ಆಗಿದೆ ಆ ನಷ್ಟ ಪರಿಹಾರನ ಇವತ್ತು ಏನು ಈ ಒಂದು ಸಂಸ್ಥೆಗಳು ಈ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಏನು ಮಾಡೋಕ್ಕೆ ಹೊರಟಿತ್ತು, ಸಾಕಷ್ಟು ಹಣ ಗಳಿಸಿರ್ತಕ್ಕಂಥದ್ದು ಇದೆ. ಹನ್ನೊಂದು ಜನ ಆಗಲಿ ಹದಿನೈದು ಜನ ಆಗಲಿ ಎಷ್ಟೇ ಜನ ಇದ್ದರೆ ಅಷ್ಟು ಜನಕ್ಕೆ ಅವರು ಕೋಟಿ ಕೊಟ್ಟರು ಕೂಡ ಕಡಿಮೆ. ಅವರ ಮನೆಗಳಿಗೆ, ಅವರ ಸಂಸಾರಕ್ಕೆ, ಅವ್ರ ಮಕ್ಕಳು ಹೋಗಿರ್ತಕ್ಕಂಥ ಬಾಧೆಯನ್ನು ಅದಕ್ಕೆ ಏನಾದರೂ ಸ್ವಲ್ಪ ಅವರ ಹೊರೆ ಕಮ್ಮಿ ಮಾಡ್ಬೇಕಂತ ಹೇಳಿದ್ರೆ ಜವಾಬ್ದಾರಿ ಇರ್ತಕ್ಕಂಥವ್ರು ಜವಾಬ್ದಾರಿ ತಗೊಂಡು ಕೋಟಿ ಕೊಟ್ಟರು ಕೂಡ ಕಡಿಮೆನೆ. ದಯಮಾಡಿ ಮನುಷ್ಯತ್ವ ಇದ್ದು ನಡೆದಿರ್ತಕ್ಕಂಥ ಘಟನೆಗೆ ಏನಾದರೂ ಒಂದು ನ್ಯಾಯ ಕೊಡ್ಬೇಕಂತ ಹೇಳಿದ್ರೆ ಎಲ್ಲ ಕುಟುಂಬದವ್ರನ್ನ ಕರೆಸಿ, ನಾನು ಮಾತಾಡ್ತಾ ಇದ್ದೆ ನಿಮಗೆ ಏನು ಕೊಟ್ಟರು ಅಲ್ಲಿ ಹೋದ್ಮೇಲೆ ಏನು ಭರವಸೆ ಕೊಟ್ಟರು ಅಂತ ಹೇಳಿದ್ರೆ ಅವ್ರಿಗೆ ಸಮರಿ ಡಿಸ್ಚಾರ್ಜ್ ಕೂಡ ಕೊಟ್ಟಿಲ್ಲ. ಅವ್ರನ್ನ ಮಗಳನ್ನ ಮಕ್ಕಳು ಕರ್ಕೊಂಡು ವಾಪಸ್ ಬರ್ತಕ್ಕಂಥದ್ದೇ ಅವರು ಒದ್ದಾಡಿ ತಗೊಂಡಿದ್ದಾರೆ. ಅವ್ರನ್ನ ಕರೆಸಿ ಯಾರ್ಯಾರು ನಷ್ಟ ಆಗಿದೆ, ಯಾರ್ಯಾರಿಗೆ ಪ್ರಾಣ ಹೋಗಿದೆ ಮಕ್ಕಳಿಗೆ, ಅವ್ರನ್ನ ತಂದೆ ತಾಯಿನ ಕರೆಸಿ ಅವ್ರನ್ನ ಕಷ್ಟ ಕೇಳಿ ಅವ್ರಿಗೆ ನಷ್ಟ ಆಗಿರ್ತಕ್ಕಂಥನ್ನ ಬರ್ಸ್ತಕ್ಕಂಥ ಮಾಡಿದ್ರೆ ಇದನ್ನು ಮಾನವತ್ವ ಇರ್ತಕ್ಕಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಯಾರೇ ಇರ್ಬೋದು, ಜವಾಬ್ದಾರಿ ಇರ್ತಕ್ಕಂಥವ್ರು ಮಾಡಿದ್ರೆ ಅವ್ರಿಗೂ ಒಳ್ಳೆಯದಾಗುತ್ತೆ, ಅವರು ನೋವು ಮರೆಯೋದಕ್ಕೂ ಒಂದಷ್ಟು ವ್ಯವಸ್ಥೆ ಆಗುತ್ತೆ. ದಯಮಾಡಿ ಇದನ್ನು ಮಾನವೀಯತೆಯಿಂದ ನೋಡಿ ದೊಡ್ಡ ಮಟ್ಟಕ್ಕೆ ಅವರಿಗೆ ಎಲ್ಲ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ.